ತುಂಬ ಜನಕ್ಕೆ ಯೂಟ್ಯೂಬ್ ಅಂದರೆ ಕೇವಲ ಏ ಯೂಟ್ಯೂಬಿಂದ ಏನು ಮಾಡ್ತಾರೆ ಗುರು ಅದು ಇದು ಅಂತ. ಇವತ್ತು ನನ್ನ ಹತ್ರ ಇರುವಂಥ apple products ಯೂಟ್ಯೂಬಿಂದನೇ. ಇದನ್ನು youtube power ಅಂತ ನಾನು ಹೇಳ್ತೀನಿ. ಇವತ್ತು ನನ್ನ ಹತ್ರ ಇಷ್ಟು apple products ಇದೆ ಅಂತಂದರೆ ಅದಕ್ಕೆ ಯೂಟ್ಯೂಬೇ ಕಾರಣ ಗೈಸ್. ಸೊ ನೀವು ಶಾಕ್ ಆಗ್ತೀರಾ, ನಾನು ಏನೇನು ತಗೊಂಡಿದ್ದೀನಿ ಅಂತ ನಾನು ನಿಮ್ಗೆ ಎಲ್ಲನೂ ಕೂಡ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ರೂಪಾಯಿ ಆಯಿತು ಎಲ್ಲನೂ ಕೂಡ ಹೇಳ್ತೀನಿ. ಇದರಿಂದ ನಾನೇನೋ ನನ್ನ ನಾನು ಇಷ್ಟು ಚೆನ್ನಾಗಿದ್ದೀನಿ, ನನ್ನ ಲೈಫಲ್ಲಿ ಇದೆಲ್ಲ ತಗೊಂಡಿದ್ದೀನಿ, ಯಾರೂ ಮಾಡದೇ ಇರೋದು ನಾನು ಮಾಡಿದ್ದೀನಿ ಅಂತೇನೋ ಹೇಳೋಕೆ ನಾನು ಪ್ರೂವ್ ಮಾಡೋಕ್ಕೆ ಬಂದಿಲ್ಲ. ಅಥವಾ ಯಾವುದೋ ಹುಡುಗಿನ ಅಟ್ರ್ಯಾಕ್ಟ್ ಮಾಡೋದಕ್ಕೆ, ಪಟಾಯಿಸ್ಕೊಳ್ಳೋದಕ್ಕೆ, ಇಷ್ಟಪಡಿಸೋದಕ್ಕೆ ಲೈಫಲ್ಲಿ ಈ ಥರ ಕೆಲಸಗಳನ್ನ ನಾನು ಯಾವತ್ತೂ ಮಾಡಿಲ್ಲ. ನಮ್ಮನ್ನು ಇಷ್ಟಪಟ್ಕೊಂಡು ಬಂದವರೇ ಹೊರತು ನಾವು ಯಾರನ್ನೂ ಹೋಗಿ ಇಷ್ಟಪಟ್ಟಿಲ್ಲ ಲೈಫಲ್ಲಿ, ಆಯಿತಾ. ಅಂದರೆ ಇದನ್ನೆಲ್ಲ ತೋರಿಸ್ಬಿಟ್ಟು ಯಾರನ್ನೂ ಇಷ್ಟಪಡಿಸಿಲ್ಲ, ಆಯಿತಾ. ಇದು ಇವತ್ತಿಗೂ ಮಾಡಿಲ್ಲ, ಮುಂದಕ್ಕೂ ನಾನು ಯಾವತ್ತೂ ಮಾಡಲ್ಲ. ಸೊ ಇದನ್ನು ವೀಡಿಯೋ ಮಾಡ್ತಾ ಇರೋದು ಯಾಕೆ ಅಂತಂದರೆ, ಸೊ ಈ ಒಂದು ವಿಡಿಯೋ ಮುಖಾಂತರ ಯಾರ್ಯಾರೆಲ್ಲ ಯೂಟ್ಯೂಬ್ ಮಾಡ್ತಾ ಇದ್ದಾರೆ ಅವ್ರು ಇನ್ನೂ ಚೆನ್ನಾಗಿ ಮಾಡಲಿ, ಅವ್ರು ಇನ್ಸ್ಪೈರ್ ಆಗಲಿ ಅಂತಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಸೊ ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ, ಅದು ಬಿಟ್ಟು ನೆಗೆಟಿವ್ ಆಗಿ ತಗೊಳಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಸೊ ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋ ನೋಡ್ತಾ ಇರೋರು, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಮೂರುವರೆ ಲಕ್ಷ ಸಬ್ಸ್ಕ್ರೈಬರ್ಸ್ ಆಗ್ತಿದ್ದಾರೆ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ ಗೈಸ್, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಹುಡುಗನಿಗೂ ಕೂಡ ಒಂದು ಆಸೆ ಇರುತ್ತೆ, ನಾನು ಕೂಡ ಒಂದು ಐಫೋನ್ ತೊಗೋಬೇಕು ಅಂತ. ಸೊ ಸೇಮ್ ನನಗೂ ಹಂಗೇನೆ ಐಫೋನ್ ತೊಗೋಬೇಕು ಅಂತ ಇತ್ತು. ಸೊ ಎಲ್ಲರೂ ಕೂಡ ಪೇರೆಂಟ್ಸ್ ಅವ್ರ ಮೇಲೇ ಡಿಪೆಂಡ್ ಆಗಿರ್ತಾರೆ ಹುಟ್ಟಿದಾಗಿಂದನೂ ಕೂಡ. ಒಂದು ಜಾಬ್ ಅಂತ ತಗೊಂಡ್ಮೇಲೆ ಮಾತ್ರ ಸೊ ಅವರು ಸ್ವಲ್ಪ ಇಂಡಿಪೆಂಡೆಂಟ್ ಆಗಿ ಅವರ ದುಡ್ಡಲ್ಲಿ ಅವರೆಲ್ಲವೂ ಕೂಡ ಮಾಡ್ತಾ ಹೋಗ್ತಾರೆ. ಸೊ ಸೇಮ್ ನನಗೂ ಕೂಡ ಅದೇ ಥರ. ಸೊ ನಾನು ಕಾಲೇಜ್ ಸ್ಟೂಡೆಂಟು, ಇವಾಗಲೂ ಕಾಲೇಜ್ ಸ್ಟೂಡೆಂಟೇ, ಏನು ಎಕ್ಸ್ಟ್ರಾ ಏನಿಲ್ಲ, ಏನೋ ಎರಡು ಎರಡು ಕೊಂಬೇನು ಬಂದಿಲ್ಲ. <laughs> ಓಕೆ, ಬಟ್ ಸ್ಟಿಲ್ ಹಂಗೆ ಹೇಳ್ತಾರೆ ಕೆಲವರು. ಓಕೆ ಬಿಡಿ, ಅದೆಲ್ಲ ಮಾತಾಡ್ತೀನಿ. ಓಕೆ, ಅಂದರೆ ಆ ಸ್ಟೂಡೆಂಟ್ ಆಗಿದ್ದಾಗ ಸೊ ನಮ್ಮ ಹತ್ರ ದುಡ್ಡಿರಲ್ಲ, ಸೊ ನಾವು ಕೆಲಸ ಮಾಡ್ತಾರಲ್ವ ಅದಕ್ಕೋಸ್ಕರ. ಸೊ ನಾನು ಯೂಟ್ಯೂಬೆಲ್ಲ ಶುರು ಮಾಡಿದಾಗ ಸೊ ನನಗೆ ಅಮೌಂಟ್ ಬರೋದಕ್ಕೆ ಶುರು ಆಯಿತು ಯೂಟ್ಯೂಬಿಂದ, ಆಯಿತಾ. ಸೊ ಅವಾಗ ನಮಗೂ ಖರ್ಚು ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೋ ನಾವು ಕಾಲೇಜಲ್ಲಿದ್ದಾಗ. ಸೊ ಆ ಟೈಮಲ್ಲಿ ಅರ್ನಿಂಗ್ಸ್ ಇರ್ತಿರ್ಲಿಲ್ವ, ಅರ್ನಿಂಗ್ಸ್ ಬರ್ತಿರ್ಲಿಲ್ವಲ್ಲ. ಸೊ ಅಪ್ಪ ಅಮ್ಮನ ಹತ್ರ ಎಷ್ಟು ಅಂತ ಕೇಳ್ಕೊಂಡು ಈಸ್ಕೊಂಡು ಎಂಜಾಯ್ ಮಾಡೋಕ್ಕಾಗುತ್ತೆ. ಆ್ಯಂಡ್ ಅವ್ರು ಕೊಟ್ಟರು ನಾನು ಈಸ್ಕೊತಿರಲ್ಲ, ಆ ಥರ ವ್ಯಕ್ತಿ ನಾನು. ಸೊ ಅದು ನನ್ನ ಹಳೆ ವೀಡಿಯೋಸ್ಗಳು ನೀವು ನೋಡಿದ್ರೆ ಗೊತ್ತಿರುತ್ತೆ ಎಷ್ಟು ಹೆಂಗಿದ್ದೆ ಅಂತ. ಸೊ ಹಂಗಿದ್ದಾಗ ಇವೆಲ್ಲ ಕನಸುಗಳು ನನ್ಸು ಮಾಡ್ಕೊಳ್ಳೋದು ಯಾವುದೋ ಒಂದು ಜಾಬ್ ಸಿಕ್ಕಿದ ಮೇಲೆ ಅಂತ ಅಂದ್ಕೊಂಡಿದ್ದೆ. ಯೂಟ್ಯೂಬಿಂದ ದುಡ್ಡು ಬರೋದಕ್ಕೆ ಶುರು ಆದಮೇಲೆ ಸೊ ಒಂದು ಐಫೋನ್ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ, ಆಯಿತಾ. ಸೊ ಆದರೂ ಕೂಡ ಒಂದು ಸ್ವಲ್ಪ ಮನಸ್ಸು ಹಿಂದಕ್ಕೂ ಮುಂದಕ್ಕೂ ಎಳೀತಿತ್ತು, ಆಯಿತಾ. ಯಾಕೆಂತಂದರೆ ಐಫೋನ್ ತೊಗೋಬೇಕು ಅಂತಂದರೆ ಐವತ್ತು ಸಾವಿರ ಇರಬೇಕು ಅಂತ. ಐವತ್ತು ಸಾವಿರದ ಐಫೋನು ಐಫೋನ್ ಲೆವೆನ್ ಚೆನ್ನಾಗಿದೆ, ಅದೇ ಕಮ್ಮಿ, ಆಯಿತಾ. ಸೊ ಅದಕ್ಕಿಂತ ಕಮ್ಮಿ ಸಿಗುತ್ತೆ, ಬಟ್ ಐಫೋನ್ ಲೆವೆನ್ ಬೆಸ್ಟ್ ಅಂತ ಅನ್ಸುತ್ತೆ ನನಗನ್ಸೋ ಪ್ರಕಾರ. ಯಾಕೆಂತಂದರೆ ಅದು ಹತ್ತಕ್ಕೆ ಕಮ್ಮಿನೂ ಇಲ್ಲ, ಹತ್ತಕ್ಕೆ ಜಾಸ್ತಿನೂ ಇಲ್ಲ, ಮಿಡಲಲ್ಲಿ ಐವತ್ತು ಸಾವಿರ, ಆಯಿತಾ. ಇನ್ನೂ ಜಾಸ್ತಿ ಹೋಯ್ತು ಅಂತಂದರೆ ಒಂದು ಲಕ್ಷ ಒಂದೂವರೆ ಲಕ್ಷ ಹಿಂಗೆಲ್ಲ ಸಿಗುತ್ತೆ ಫೋನು. ಸೊ ಸದ್ಯಕ್ಕೆ ಐಫೋನ್ ಲೆವೆನ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದೆ. ಹೊಟ್ಟೆ ಉರಿತು ಐವತ್ತು ಸಾವಿರ ಖರ್ಚು ಮಾಡೋದಕ್ಕೆ. ಆನ್ಲೈನಲ್ಲಿ ಪೇಮೆಂಟ್ ಮಾಡಿದೆ, ಅಮೆಜಾನ್ನಲ್ಲಿ ಬುಕ್ ಮಾಡಿ ಐಫೋನ್ ಲೆವೆನ್ ತರಿಸ್ದೆ. ಸೊ ಅದೇನೋ ನನ್ನ ಮೈಂಡ್ಸೆಟ್ ಹೆಂಗಿತ್ತು ಅವಾಗ ನಂಗೆ ದೇವರಣ ಗೊತ್ತಿಲ್ಲ, ಒಂಥರ ಹುಡುಗಾಟ. ಸೊ ಅದು ತಗೋಬೇಕು, ಯೂಸ್ ಮಾಡಬೇಕು ಗುರು, ಲೈಫಲ್ಲಿ ಇನ್ನೇನು ಮಾಡಬೇಕು ಗುರು ನಾವು ಅಂತ ಅಂದ್ಬಿಟ್ಟು ಬುಕ್ ಮಾಡಿದೆ, ಬಂತು. ಸೊ ಇದೇ ಐಫೋನ್ ಲೆವೆನು, ಇದು ಸ್ಟಿಲ್ ನನ್ನ ಹತ್ರ ಇದೆ, ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ವಲ್ಪ ಡಿಸ್ಪ್ಲೇ ಒಳಗಡೆ ಹೋಗಿದೆ, ಸೊ ಹಾಗೆ ಯೂಸ್ ಮಾಡ್ಬೋದು, ಎಲ್ಲ ವರ್ಕ್ ಮಾಡ್ತೀನಿ, ಸಿಮ್ ಎಲ್ಲ ಆ್ಯಕ್ಟಿವೇಟ್ ಇದೆ.
ಇದೇ ಫಸ್ಟ್ ಫೋನ್ ತಗೊಂಡಿದ್ದೆ ಐಫೋನ್ ಲೆವೆನ್, ಫಿಫ್ಟಿ ತೌಸಂಡ್ ಕೊಟ್ಟು ಅಮೆಜಾನ್ನಲ್ಲಿ ತಗೊಂಡೆ. ಒಂದು ಸ್ವಲ್ಪ ದಿನ ಆದಮೇಲೆ ಹೊಟ್ಟೆ ಉರಿತು, ಯಾಕೆ ಗುರು ಐವತ್ತು ಸಾವಿರ ಕೊಟ್ಟೆ ಅಂತ. ಆಮೇಲೆ ತುಂಬ ಜನ ಗುರು ಐಫೋನ್ ಐಫೋನ್ಗೆ ಇಷ್ಟೆಲ್ಲ ಕೊಡಬೇಕಿತ್ತ ಅಂತಲೂ ಕೂಡ ಹೇಳೋಕೆ ಸ್ಟಾರ್ಟ್ ಮಾಡಿದ್ರು. ನನಗೂ ಎಲ್ಲೋ ಒಂದು ಕಡೆ ಅನ್ನಿಸ್ತಾಯಿತ್ತು. ಬಟ್ ಇಲ್ಲಿ ಇನ್ನೆಲ್ಲೋ ಒಂದು ಕಡೆ ಏ ಬಿಡು ಗುರು ಅವನ ಅಜ್ಜಿ ನನ್ನ ದುಡ್ಡನ್ನು ಅಂತ ನಾನು ತಗೊಂಡಿದ್ದು ಅನ್ನೋ ಥರ ಫೀಲು, ಒಂಥರ ಖುಷಿ, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಆಯಿತಾ. ಸೊ ಇದನ್ನು ದೇವರಾಣೆ ನಂಗೆ ಯೂಸ್ ಮಾಡೋದು ಗೊತ್ತಿರಲಿಲ್ಲ, ಐಫೋನ್ ಯಾವತ್ತೂ ನಾನು ಯೂಸ್ ಮಾಡಿರಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಮಾಡಿಕೊಂಡೆ, ಐಫೋನ್ ಯೂಸ್ ಮಾಡೋದು ಹೆಂಗೆ ಅಂತ ಗೊತ್ತಾಯಿತು. ಆಮೇಲೆ ಇದ್ರ ಬಗ್ಗೆ ವೀಡಿಯೋಸ್ಗಳೆಲ್ಲ ಮಾಡೋಕ್ಕೆ ಶುರು ಮಾಡಿಕೊಂಡೆ, ಐಫೋನ್ ಯೂಸ್ ಮಾಡೋದು ಹೆಂಗೆ, ಏನೇನು ಫೀಚರ್ಸ್ಗಳಿರುತ್ತೆ ಅದು ಇದು ಅಂತ. ಸೊ ಇದು ಫಸ್ಟ್ ಪ್ರಾಡಕ್ಟು. ಫಸ್ಟ್ ಪ್ರಾಡಕ್ಟ್ ಯಾವತ್ತೂ ಮರೆಯೋಕ್ಕಾಗಲ್ಲ. First one is the always best one ಆಯಿತಾ. ಸೊ ಸ್ಟಿಲ್ ವಿತ್ ಮೀ ಅಲ್ಲ. ಸೊ ಇನ್ನೂ ಚೆನ್ನಾಗಿದೆ, ಸೊ ಇನ್ನೂ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಇದು ಐಫೋನ್ ಲೆವೆನ್ ಅಂತ ತಗೊಂಡಿದ್ದು ಫಸ್ಟ್ ಪ್ರಾಡಕ್ಟು. ಇನ್ನು ಸೆಕೆಂಡ್ ಪ್ರಾಡಕ್ಟು ನಾನು ತಗೊಂಡಿದ್ದು ಐಫೋನ್ ಲೆವೆನ್ನ ತಗೊಂಡ್ಮೇಲೆ ಸೊ ನನಗನ್ಸೋದಕ್ಕೆ ಸ್ಟಾರ್ಟ್ ಆಗಿದ್ದು, ಸೊ ಇನ್ನು ನೆಕ್ಸ್ಟು ಈ ಥರ ಎಲ್ಲ ನಾವು ಖರ್ಚು ಮಾಡಬಾರ್ದು ಅಂತ. ಬಟ್ ಏನೇ ಅಂದ್ಕೊಂಡ್ರು ಕೂಡ, ಏನೇ ಮಾಡಿದ್ರು ಕೂಡ ಸೊ ನಮ್ಮ ಮೈಂಡು ನಮ್ಮ ಮಾತು ಕೇಳಲ್ಲ ಅಲ್ವಾ. ಸೊ ನಮ್ಗೆ ಏನು ಮಾಡ್ಬೇಕು ಅದು ಮಾಡೇ ಮಾಡ್ತೀವಿ. ಸೊ ಹಂಗೆ ನಾನು ಪರ್ಸ್ನಲಿ ನನಗೆ ಯಾರು ಹೇಳಿದ್ರು ನಾನು ತಗೊಳ್ಳಲ್ಲ ಆಯಿತಾ. ಸೊ ನನಗೆ ಏನು ಅನ್ಸುತ್ತೆ ನಾನು ಅದನ್ನೇ ಮಾಡೋದು. ಅಂದರೆ ಏನೋ ಈಗ ಖರ್ಚು ಮಾಡಬೇಕು ಅಂದ್ಬಿಟ್ಟು ಖರ್ಚು ಮಾಡಲ್ಲ. ಸೊ ಈಗ ನನಗೆ ಸೆಕೆಂಡ್ ಅನಿಸಿದ್ದು ಒಂದು ಮ್ಯಾಕ್ ಬುಕ್ ತಗೊಬಿಡೋಣ ಅಂತ. ಮ್ಯಾಕ್ ಬುಕ್ ತಗೊಳ್ಳೋಕ್ಕೆ ಮಿನಿಮಮ್ ಒಂದು ಲಕ್ಷ ಇರಬೇಕು ಗೈಸ್ ಆಯಿತಾ. ಕಮ್ಮಿ ಅಂತಂದ್ರೆ ಒಂದು ಲಕ್ಷ ಆಯಿತಾ. ಸೊ ಈಗ ಐವತ್ತು ಸಾವಿರ ಫೋನು ಕೊಟ್ಟಿದ್ದೀನಿ, ಇನ್ನೊಂದು ಐವತ್ತು ಸಾವಿರ ಹಾಕ್ಬಿಟ್ಟು ಒಂದು ಲಕ್ಷಕ್ಕೆ ತಗೊಬಿಡೋಣ ಬಿಡು ಅಂತ ಅಂದ್ಕೊಂಡೆ. ಆಮೇಲೆ ಸ್ವಲ್ಪ ಯೋಚನೆ, ಯಾಕೆ ಒಂದು ಲಕ್ಷ ಖರ್ಚು ಮಾಡಬೇಕು, ನನ್ನ ಹತ್ರ ಡೆಲ್ ಲ್ಯಾಪ್ಟಾಪ್ ಇದೆ, ಸೊ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ಬೋದಲ್ವ ಅಂತ. ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ತಗೋಬೇಕು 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 ಅಂತ. ಆಮೇಲೆ ಏನು ಮಾಡಿದೆ, ಒಂದು ಲಕ್ಷಕ್ಕೆ ಕೊಟ್ಬಿಟ್ಟು ಮ್ಯಾಕ್ ಬುಕ್ನ ತಗೊಂಡೆ. ಮಾಲ್ ಆಫ್ ಮೈಸೂರಲ್ಲಿ ಹೋಗಿ ನಮ್ಮ ಅಪ್ಪ ಅಮ್ಮನ ಕೈಲಿ ಅದನ್ನು ಓಪನ್ ಮಾಡಿಸಿ ತಗೊಂಡಿದ್ದು ಮ್ಯಾಕ್ ಬುಕ್ಕು. ಅದು ನನ್ನ ದುಡ್ಡಲ್ಲೇ ನಾನು ತೊಗೊಂಡಿದ್ದು. ಸೊ ಅದು ಇವಾಗ ನನ್ನ ಹತ್ರ ಇದೆ. ಸೊ ಅದನ್ನು ತೋರಿಸ್ತೀನಿ ಇವಾಗ. ಇದನ್ನು ತಗೊಂಡು ತುಂಬ ವರ್ಷಗಳಾಯಿತು. ಸೊ ನೋಡಿ, ಇದೆ ಮ್ಯಾಕ್ ಬುಕ್ ಏರ್ ಎಮ್ ಒನ್ ಇದು. ಸೊ ಇದನ್ನು ತಗೊಂಡಿದ್ದು ಒಂದು ಲಕ್ಷ ಆಯಿತು ಗೈಸ್. ಲಿಟ್ರಲಿ ಇನ್ನೂ ಚೆನ್ನಾಗಿದೆ, ಇನ್ನೂ ಯೂಸ್ ಮಾಡ್ತಾ ಇದ್ದೀನಿ, ಮಸ್ತು. ಎಡಿಟಿಂಗ್ ಎಡಿಟಿಂಗ್ ಎಲ್ಲನೂ ಕೂಡ ಇದರಲ್ಲೇ ಮಾಡೋದು ಇವಾಗ ಆಯಿತಾ. ಮೊದಲಿಂದನೂ ತಗೊಂಡಾಗಿಂದನೂ ಇದರಲ್ಲೇ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟವಾದಂಥ ಒಂದು ಮ್ಯಾಕ್ ಬುಕ್ ಏರ್ ಇದೆ. ಓಕೆ, ಯಾರಿದು ಹುಡುಗಿ ಅಂತ ನೋಡ್ಬಿಡಿ, ರಾಧಿಕಾ ಪಂಡಿತು. ಸೊ ರಾಧಿಕಾ ಪಂಡಿತರ ಇನ್ನೂ ಯಾರೂ ನಂಗೆ ಸಿಕ್ಕಿಲ್ಲ, ಅದಕ್ಕೋಸ್ಕರ ಯಾರ ಹತ್ರನೂ ಸಿಗಾಕೊಳಕ್ಕಾಯ್ತಾಯಿಲ್ಲ, ಅಂದರೆ ಸೇರ್ಕೊಳಕ್ಕಾಯ್ತಲ್ಲ ಪರ್ಮನೆಂಟಾಗಿ. ಓಕೆ, ಇರಲಿ ಬಿಡಿ, ಅದು ಸೆಕೆಂಡ್ ಸೈಡ್ಗೆ ಇಡ್ತೀನಿ. ಓಕೆ, ಸೊ ಇದು ಮ್ಯಾಕ್ಬುಕ್ ಏರ್ ಒನ್ನ ತಗೊಂಡೆ, ಇದು ಒಂದು ಲಕ್ಷ ಆಯಿತು ಗೈಸ್. ಇದು ಸೆಕೆಂಡ್ ಪ್ರಾಡಕ್ಟ್ ನಾನು ತಗೊಂಡಿದ್ದು apple ಅವ್ರದ್ದು. ಓಕೆ, ಸೊ ಇದನ್ನು ತಗೊಂಡ್ಮೇಲೆ ತುಂಬ ಹೆಲ್ಪ್ ಆಯಿತು ನನಗೆ ಯೂಟ್ಯೂಬ್ಗೆ. ಅದಾದಮೇಲೆ ಸ್ವಲ್ಪ ಕೆಲವೊಂದಷ್ಟು ಕಮೆಂಟ್ಸ್ಗಳು ಬರೋದಕ್ಕೆ ಶುರು ಆಯಿತು, ಯಾಕೆ ಇಷ್ಟೊಂದು ಖರ್ಚು ಮಾಡ್ತೀರಾ, ಇದನ್ನು ಬೇರೆದಕ್ಕೇನ್ಕಾರ ಯೂಸ್ ಮಾಡ್ಕೋಬೋದು ಅದು ಇದು ಅಂತ. ಅದ್ರ ಬಗ್ಗೆನೂ ಕೂಡ ನಾನು ಮಾತಾಡ್ತೀನಿ ಹೋಗ್ತಾ ಹೋಗ್ತಾ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ನಾನು ತಗೊಂಡಿದ್ದು ಗೈಸ್, ಏರ್ಪಾಡ್ಸ್ನ ತಗೊಂಡೆ. ಆ್ಯಪಲ್ದು ಏರ್ಪಾಡ್ಸ್ ಬರುತ್ತೆ, ಅದು ಏನು ಕಮ್ಮಿ ಇಲ್ಲ ಗೈಸ್, ಇಪ್ಪತ್ತು ಸಾವಿರ ಸಮಥಿಂಗ್ ಆಗುತ್ತೆ. ಅದನ್ನು ಕೂಡ ತಗೊಂಡೆ. ಏರ್ ಏರ್ಪಾಡ್ಸ್ ಇದ್ದರೆ ಚೆನ್ನಾಗಿರುತ್ತೆ, ಸೊ ಆ ಸಾಂಗ್ ಹಿಂಗೆ ಕೇಳೋದಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ತಗೊಂಡೆ. ಅದು ಈಗ ಅಟ್ ಪ್ರೆಸೆಂಟ್ ಇವಾಗ ಚೆನ್ನಾಗಿಲ್ಲ, ಹೋಗ್ಬಿಡ್ತು. ಸೊ ಅದನ್ನು ಎತ್ತು ಸೈಡ್ಗೆ ಇಟ್ಟಿದ್ದೀನಿ, ಅದು ವೀಡಿಯೋನು ಕೂಡ ಮಾಡಿದೆ ತಗೊಂಡಾಗ. ಓಕೆ, ಇದು ಮೂರನೇ product, something twenty thousand something ಆಯಿತು ಆಯಿತಾ. ಸೊ ನೆಕ್ಸ್ಟು ನಾನು ತಗೊಂಡಿದ್ದು Apple watch. So Apple watch ಹೋಗೋದಕ್ಕಿಂತ ಮುಂಚೆನೇ ನನಗೆ ಒಂದು ಕ್ಲಾರಿಟಿ ಸಿಕ್ತು ನನಗೆ, ಆಯಿತಾ. ಲೈಕ್ ಇದನ್ನು ತಗೋಬೋದು, ನಾನು ಮಾಡ್ಬೋದು ಅಂತ. ಯಾಕೆ ಅಂತಂದರೆ ನೋಡಿ, ಎಲ್ರಿಗೂ ಕೂಡ ಈ ವಿಡಿಯೋ ಮುಖಾಂತರ ಒಂದು ಮಾತು ಹೇಳ್ತೀನಿ ನಾನು ನಿಮಗೆ, ಕಸದ ತೊಟ್ಟಿಗೆ ಹಾಕ್ಬೇಕಲ್ವ ರೂಪಾಯಿ ರೂಪಾಯಿ ಯಾಕೆ ಕೊಡಬೇಕು? ಸೊ ಇದೇನೇ ನೋಡಿ, ಸೀರೀಸ್ ಸಿಕ್ಸ್ ವಾಚನ್ನ ತಗೊಂಡೆ. ಸೊ ಈ ಒಂದು ವಾಚು ಕೂಡ ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ತುಂಬ ಫೀಚರ್ಸ್ಗಳು ನಮಗೆ ಸಿಗುತ್ತೆ. ಸೊ ಇದರಲ್ಲಿ ಕ್ಯಾಮ್ರಾ ಹ್ಯಾಂಡಲ್ ಮಾಡ್ಬೋದು, ಸ್ಲೀಪು ಎಲ್ಲವೂ ಕೂಡ ಆ್ಯಕ್ಟಿವಿಟಿ ಟ್ರ್ಯಾಕ್ ಮಾಡ್ಬೋದು, ಪ್ರತಿಯೊಂದು ಕೂಡ ಇದೆ. ಎಸ್ಪೆಷಲಿ ಇದರಲ್ಲಿ ಸಿಮ್ಮು ಕೂಡ ಆ್ಯಕ್ಟಿವೇಟ್ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿದೆ. ಸೊ ಇದು apple ವಾಚ್ ಸೀರೀಸ್ ಸಿಕ್ಸ್ನ ತಗೊಂಡಿದ್ದು ಐವತ್ತು ಸಾವಿರ ಆಯಿತು ಗೈಸ್, ಲಿಟ್ರಲಿ ಫೋನ್ ಬೆಲೆಗೆ ಇದಾಗೋಯ್ತು ಅಲ್ವಾ. ಸೊ ಇದು ಓಕೆ. ಇನ್ನು ನೆಕ್ಸ್ಟ್ ಪ್ರಾಡಕ್ಟ್, ಇದು ನಾಲ್ಕನೇ ಪ್ರಾಡಕ್ಟ್ ಆಯಿತು. ಇನ್ನು ಐದನೇ ಒಂದು ಪ್ರಾಡಕ್ಟು. ಸೊ ಈಗ ರೀಸೆಂಟಾಗಿ ನಾನು ತಗೊಂಡಿದ್ದು ಏನಪ್ಪ ಅಂತಂದರೆ ಐಫೋನ್ನ. ಅಂದರೆ ನನ್ನ ಐಫೋನ್ ಲೆವೆನು ಹಾಳಾಗೋಯ್ತು, ಅಂದರೆ ಸ್ವಲ್ಪ ಡಿಸ್ಪ್ಲೇ ಇದಾಯಿತು ಅಂತ ಹೇಳಿದ್ನಲ್ಲ. ಸೊ ಈ ಒಂದು ಫೋನು. ಸೊ ಹಾಗಾಗಿ ನಾನೇನು ಮಾಡಿದೆ, ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ನ ತಗೊಂಡೆ. ಇದಕ್ಕೆ ಗೈಸ್ ಲಿಟ್ರಲಿ ನನ್ನ ಮ್ಯಾಕ್ ಬುಕ್ಕು ಐಫೋನ್ ಲೆವೆನ್ನು ಎರಡನ್ನೂ ಸೇರ್ಸಾಗುತ್ತಲ್ಲ ಅಮೌಂಟು, ಅಷ್ಟು ಆಯಿತು, ಒಂದೂವರೆ ಲಕ್ಷ ಗೈಸ್ ಈ ಒಂದು ಫೋನಿಗೆ. ಲಿಟ್ರಲಿ ಗೈಸ್ ಒಂದೂವರೆ ಲಕ್ಷ ನಾನು ಕೊಟ್ಟು ತಗೊಂಡ ಅನ್ನೋದು ನನಗೂ ಕೂಡ ಇಮ್ಯಾಜಿನ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಬಟ್ ಎಲ್ಲೋ ಒಂದು ಕಡೆ ತುಂಬ ಖುಷಿ ಆಗುತ್ತೆ. ಸೊ ಯಾವ ಥರ ಇದ್ದೆ, ಯಾವ ಥರ ಈಗ ಆಗಿದ್ದೀನಿ, ಇದನ್ನೆಲ್ಲ ತಗೊಳಂಗೆ ಆಗಿದ್ದೀನಲ್ಲ ಅಂತ. ಸೊ ಅದಕ್ಕೆ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ದೇವರಣೆ ಗೈಸ್, ಲಿಟ್ರಲಿ ನಾನು ಎಷ್ಟು thanks ಹೇಳಿದ್ರು ಕೂಡ ಸಾಲದು ಗೈಸ್, ಆಯಿತಾ. ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಯಾರನ್ನೂ ನಂಬಲ್ಲ ಗೈಸ್, ಆಯಿತಾ. ಸೊ ನನ್ನನ್ನು ಇಷ್ಟಪಡೋರನ್ನ ತುಂಬ ಇಷ್ಟಪಡ್ತೀನಿ, ಬಟ್ ನಾನು ತುಂಬ ಕೇರ್ ಮಾಡೋದು, ತುಂಬ ಇಷ್ಟಪಡೋದು ಅಂತಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ಗಳನ್ನ, ಆಯಿತಾ. ಬೆಳಗ್ಗೆ ಎದ್ದು ಕಮೆಂಟ್ಸ್ ಓದ್ತೀನಿ ಹೊರತು ಇನ್ನು ಯಾರ ಜೊತೆ ನಾನು ಫೋನ್ ಮಾಡ್ಕೊಂಡು ಹೆಂಗಿದ್ದೀರಾ, ಏನು ಮಾಡ್ತಾಯಿದ್ದೀರಾ, ಇದನ್ನು ನಾನು ಮಾಡಲ್ಲ ಗೈಸ್, ಆಯಿತಾ. ಸೊ ನನ್ನನ್ನು ಇಷ್ಟಪಟ್ಟವ್ರು ಖಂಡಿತವಾಗ್ಲೂ ನಾನು ಕೇರ್ ಮಾಡ್ತೀನಿ, ಫೋನ್ ಮಾಡ್ತೀನಿ, ಮಾತಾಡ್ತೀನಿ. ಬಟ್ ಜಾಸ್ತಿ ಪ್ರಿಫರೆನ್ಸ್ ಕೊಡೋದು ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ. ಯಾಕೆ ಅಂತಂದರೆ ನಿಮ್ಮಿಂದ ಇವತ್ತು ನಾನು ಇದಾಗಿರೋದು, ಇದನ್ನು ನಾನು ಮರೆಯೋಕ್ಕಾಗಲ್ಲ ಗೈಸ್, ಆಯಿತಾ. ಸೊ ಯಾವತ್ತೂ ನೀವೇನೇ ಗೈಸ್ ಫೈನಲಾಗಿ ಹೇಳ್ಬೇಕು ಅಂತಂದರೆ, ಯಾರು ಬಿಟ್ಟು ಹೋಗ್ಬೋದು ಹೋಗ್ಬೋದು, ಆದರೆ ನೀವಂತೂ ನನ್ನನ್ನು ಬಿಡಲ್ಲ, ಅದು ಬಿಟ್ಟು ಹೋಗಿಲ್ಲ ಯಾವತ್ತೂ ಕೂಡ. ಅದು ನನಗೆ ತುಂಬ ಒಂಥರ ಅದೇ ಒಂದು ಧೈರ್ಯ ನನಗೆ, ಆಯಿತಾ. ಅದು ಆ ಧೈರ್ಯ ಇಲ್ಲ ಅಂತಂದರೆ ನಾನು ಇವತ್ತು ಏನಾಗ್ಬಿಡ್ತಿದ್ನೋ, ಆಯಿತಾ. ಸೊ ಹಾಗಾಗಿ ತುಂಬ ಖುಷಿ ಆಗುತ್ತೆ. ಸೊ ಇದು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ತೊಗೊಂಡೆ. ಇದನ್ನು ತಗೊಂಡ್ಮೇಲೆ ತುಂಬ ಜನ ಕಮೆಂಟ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ಇದ್ರ ಬದಲು ಈ ಇದಕ್ಕೆಲ್ಲ ಯಾಕೆ ಸಿಗಾಕೋತೀರಾ, ಇದು ಐಫೋನ್ ಇದಕ್ಕೆಲ್ಲ ಯಾಕೆ ಟ್ರ್ಯಾಪ್ ಆಗ್ತೀರಾ ನೀವು, ಅದನ್ನೇ ಅಮೌಂಟ್ನ ನೀವು ಬೇರೆದಕ್ಕೆ ಯೂಸ್ ಮಾಡ್ಕೊಂಡ್ರಾಗಲ್ವಾ, ಅದು ಇದು ಅಂತೆಲ್ಲ ಕಮೆಂಟ್ಸ್ಗಳು ಮಾಡೋಕ್ಕೆ ಶುರು ಮಾಡಿದ್ರು. ಅದು ಬಿಡಿ, ಅದನ್ನು ಮಾತಾಡ್ತೀನಿ. ಇದು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ತೊಗೊಂಡೆ ಗೈಸ್. ಅದಾದಮೇಲೆ Apple AirPods Pro second generation ತೊಗೊಂಡೆ ಈ ಒಂದು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ಗೆ. ಇದು ಒಂದು ಟ್ವೆಂಟಿ ಫೈವ್ ತೌಸಂಡ್ ಆಯಿತು. ಸೊ ಈಗ ಅರೌಂಡು ನೀವೇ ಲೆಕ್ಕಾಚಾರ ಹಾಕೊಂಡಂಗೆ ಮ್ಯಾಕ್ಬುಕ್ಕು ಒಂದು ಲಕ್ಷ, ಐಫೋನು ಒಂದೂವರೆ ಲಕ್ಷ, ಫಿಫ್ಟೀನ್ ಪ್ರೋ ಮ್ಯಾಕ್ಸು ಅಲ್ಲಿಗೆ ಎರಡೂವರೆ ಲಕ್ಷ ಆಯಿತು. ಐಫೋನ್ ಲೆವೆನ್ನು ಐವತ್ತು ಸಾವಿರ, ಮೂರು ಲಕ್ಷ ಆಯಿತು. apple ವಾಚು ಐವತ್ತು ಸಾವಿರ, ಮೂರು ಲಕ್ಷ ಐವತ್ತು ಸಾವಿರ ಆಯಿತು. ಇನ್ನು ಏರ್ಪಾಡ್ಸ್ ಪ್ರೋ ಬಂದು ಅದು ಒಂದು ಇಪ್ಪತ್ತೈದು ಸಾವಿರ ಆಯಿತಾ, ಎಪ್ಪತ್ತೈದು ಸಾವಿರ ಆಯಿತು ಅಲ್ಲ. ಸೊ ಈಗ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ, ಇನ್ನು ಹಳೆ ಏರ್ಪೋರ್ಟ್ ಸೇರಿಸ್ಕೊಂಡ್ರೆ ಅದು ಕೂಡ ಒಂದು ನಾಲ್ಕು ಲಕ್ಷ ಆಗೋಯ್ತು. ಟೋಟಲ್ ನಾಲ್ಕು ಲಕ್ಷ apple products ತೊಗೊಂಡಿದ್ದೀನಿ. ಈ ನಾಲ್ಕು ಲಕ್ಷ ನನ್ನ ಹತ್ರ ಇದ್ದಿದ್ರೆ ಎಷ್ಟು ಯೂಸ್ ಆಗ್ತಿತ್ತು ಅಲ್ವಾ ಅಂತಲೂ ಕೂಡ ನಿಮ್ಗೆ ಅನ್ನಿಸ್ಬೋದು, ಆಯಿತಾ? ಬಟ್ ಇದ್ರ ಮೇಲೆ ಒಂದು ಮಾತು ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ, ಯಾವತ್ತೂ ಕೂಡ ನೀವು ಏನು ಮಾಡ್ತೀರಾ, ಆಯಿತಾ, ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಏನು ಅನಿಸುತ್ತೆ ಅದನ್ನು ನೀವು ಮಾಡಬೇಕು. ಯಾರೋ ಹೇಳ್ತಾರೆ, ಯಾರೋ ಇನ್ನೊಂದು ಮಾಡ್ತಾರೆ ಅಂತಂದ್ಬಿಟ್ಟು ನೀವು ಮಾಡೋಕ್ಕೆ ಹೋಗ್ಬಾರ್ದು. ಈ ನಾಲ್ಕು ಲಕ್ಷದ ಮೇಲೆ ಇನ್ನೊಂದು ಮೂರು ಲಕ್ಷ, ನಾಲ್ಕು ಲಕ್ಷ ಹಾಕ್ಬಿಟ್ಟಿದ್ರೆ ಒಂದು ಒಳ್ಳೆ ಕಾರು ಗೈಸ್, ಕಾರ್ ತಕ ತಿರುಗಾಡ್ತಿದ್ದೆ ನಾನು, ಆಯಿತಾ? ನನಗದು ಬೇಡ ಇವಾಗ, ಅಟ್ ಪ್ರೆಸೆಂಟ್ ನನಗೆ ಬೇಡ, ಆಯಿತಾ? ದುಡ್ಡಿದ್ರೂ ಕೂಡ ನಾನು ತಗೊಳ್ಳಿಲ್ಲ, ಯಾಕೆ ಗೊತ್ತಾ? ಸೊ ನನಗೇನು ಅನಿಸ್ಬೇಕು, ನನಗೇನು ಅನಿಸ್ತು ಅದನ್ನು ನಾನು ಫಸ್ಟ್ ಮಾಡಿದೆ, ಆಯಿತಾ? ಎಲ್ರಿಗೂ ಕಾರ್ ತೊಗೋಬೇಕು, ಬೈಕ್ ತೊಗೋಬೇಕು ಅಂತ ಆಸೆ ಇರುತ್ತೆ, ಬೈಕ್ನು ತಗೊಂಡೆ, ಅದು ಬೇರೆ ಪ್ರಶ್ನೆ, ಆಯಿತಾ? ಬಟ್ ನನಗೇನು ಅನಿಸಿದ್ದು, ನಾನು ಆ್ಯಪಲ್ದು products ತೊಗೋಬೇಕು ಅಂತ ಅನಿಸಿತ್ತು, ನಾನು ತಗೊಂಡೆ, ನನಗನ್ಸಿದ್ದು ನಾನು ಮಾಡಿದೆ. ಆ್ಯಂಡ್ ಇದನ್ನು ಅನ್ಸಿದ್ದನ್ನು ನಾನು ಮಾಡ್ಬಿಟ್ಟು ತಕ್ಷಣ ನಾನು ಏನೋ ದೊಡ್ಡ ಶೂರ ವೀರ ಮದಕರಿ ನಾಯಕ ನಾಯಕ ಈ ಥರ ಎಲ್ಲ ಆಗಲ್ಲ ನಾನು, ಆಯಿತಾ? ಸೊ ಇಲ್ಲಿ ಏನು ಮ್ಯಾಟ್ರ್ ಆಗುತ್ತೆ ಅಂತಂದರೆ, ನೀವು ಯಾವ ಪ್ಲೇಸಲ್ಲಿದ್ದೀರ ಅನ್ನೋದು ನೋಡ್ಕೊಂಡು ನೀವು ತಗೋಬೇಕಾಗುತ್ತೆ, ಅರ್ಥ ಆಯ್ತಾ? ಸೊ ನಿಮ್ಗೆ ಆ ಕೆಪಾಸಿಟಿ ಇದೆಯಾ ಫಸ್ಟು ಅದನ್ನು ಫಸ್ಟು ನೋಡ್ಕೊಳ್ಳಿ, ಒಂದು ಲೈನ್ ಹಾಕ್ಕೊಳ್ಳಿ. ಈಗ ಬ್ರೋ ನೀವು ಹೇಳಿದ್ರಿ ನಾನು ತಗೋಬೇಕು ಅಂದ್ಕೊಂಡೆ, ನಾನು ತಗೋಬಿಟ್ಟೆ ದುಡ್ಡೆಲ್ಲ ಖರ್ಚು ಮಾಡಿಬಿಟ್ಟು ಅಂದ್ಬಿಟ್ಟು ಹಂಗೆ ಮಾಡಬೇಡಿ. ಒಂದು ನಿಮಗೆ ಅಮೌಂಟ್ ಏನು ಬರುತ್ತೆ ಅದನ್ನು ನೋಡ್ಕೊಳ್ಳಿ. ಇದು ನಾನು ಇದನ್ನು ಖರ್ಚು ಮಾಡಿದ್ರೆ ನಾನು ನೆಕ್ಸ್ಟ್ ಅದು ರಿಕವರ್ ಆಗುತ್ತೆ ಅನ್ನೋದನ್ನ ನೋಡಿಕೊಂಡು ನೀವು ತಗೋಬೇಕು ಗಾಯ್ಸ್. ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡೇ ನಾನು ತಗೊಂಡಿದ್ದು, ಆಯಿತಾ? ಸೊ ನಾನು ಯಾವುದೇ ಒಂದು ಪ್ರಾಡಕ್ಟ್ ತಗೋಬೇಕು ಅಂತಂದರೆ ಒಂದು ಒಂದು ಸಣ್ಣ ಎಕ್ಸಾಂಪಲ್ ನಾನು ನಿಮ್ಗೆ ಕೊಡ್ತೀನಿ, ಇದನ್ನು ಇದನ್ನು ಫಾಲೋ ಮಾಡಿ. ಈಗೇನೋ ಒಂದು ಲಕ್ಷದ ನೀವೇನೋ ತಗೋಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಒಂದು ಲಕ್ಷ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಇರಬೇಕು, ಆವಾಗ ಮಾತ್ರ ತಗೊಳ್ಳಿ, ಆಸೆ ಬೀಳಬೇಡಿ. ಇವತ್ತೇ ತಗೋಬೇಕು ಬ್ರೋ, ಇವತ್ತೇ ಆಫರ್ ಇತ್ತು, ಇವತ್ತೇ ತಗೊಬಿಟ್ಟೆ, ಬ್ಯಾಂಕಲ್ಲ ಒಂದು ಲಕ್ಷ ಇತ್ತು, ಒಂದು ಲಕ್ಷನೂ ಖಾಲಿ ಮಾಡಿಬಿಟ್ಟೆ ಅಂತಂದರೆ ಅದಾಗಲ್ಲ ಗೈಸ್, ವರ್ಕೌಟು ಆ ಥರ ಆಗಲ್ಲ, ಆ ಥರ ಲೈಫ್ ನಡೆಯೋಕ್ಕೆ ಸಾಧ್ಯನೇ ಇಲ್ಲ, ಆಯಿತಾ? ಆ ಥರ ಅಷ್ಟು ಅರ್ಜೆಂಟಲ್ಲಿ ಅಷ್ಟು ಇದರಲ್ಲಿ ನೀವು ತಗೊಳಕ್ಕೆ ಹೋಗ್ಬಿಡಿ, ಅಷ್ಟು ಇದರಲ್ಲಿ ನೀವು ಮಾಡೋಕೆ ಹೋಗ್ಬಿಡಿ, ನಿಮ್ಮ ದುಡ್ಡಲ್ಲೇ ನೀವು ತಗೊಳ್ಳಿ. ಬಟ್ ಒಂದು ಸೇಫರ್ ಝೋನ್ ಹೋದ್ಮೇಲೆ ನೀವು ತಗೊಳ್ಳಿ, ಅದು ಒಂದು ಕ್ಲಾರಿಟಿ ಸಿಕ್ಕಿದ ಮೇಲೆ ನೀವು ತಗೋಬೇಕು, ಅರ್ಥ ಆಯ್ತಾ? ಸೊ ಇದರಿಂದ ನಾನು ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ಹೇಳೋಕೆ ಅದನ್ನೇ ಬಂದಿದ್ದು, ನೀವು ಏನು ಅಂದ್ಕೊಂಡಿದ್ದೀರ ಅದನ್ನು ಮಾಡಿ, ನೀವೇನು ಅನ್ಕೊಂಡು ಏನು ತಗೋಬೇಕು ಅಂದ್ಕೊಂಡಿದ್ದೀರ ಅದನ್ನು ತಗೊಳ್ಳಿ, ಯಾರು ಏನು ಹೇಳ್ತಾರೆ ಅದನ್ನು ನೀವು ತಗೋಬೇಡಿ, ಆಯಿತಾ? ಹೇಳೋರ್ ಮಾತು ನೀವು ಕೇಳಬೇಡಿ, ಹೇಳೋರ್ ಮಾತನ್ನು ಕೇಳೇ ಕೇಳೇ ಎಲ್ಲರೂ ಹಾಳಾಯ್ತಾರದು, ಅದನ್ನು ನೀವು ಕೇಳಬೇಡಿ, ಆಯಿತಾ? ನಿಮ್ಗೆ ಅನ್ಸಿದ್ದು ನೀವು ಮಾಡಿ, ಅಲ್ಲಿ ತನಕ ನೀವು ಮಾಡಾದ್ಮೇಲೆ ನಿಮ್ಗೊಂದು ಇದು ಬಂದಮೇಲೆ ಅದಾದಮೇಲೆ ಎಲ್ಲನೂ ಕೂಡ ನೀವು ತಗೊಳ್ಳೋದಕ್ಕೆ ಶುರು ಮಾಡ್ಕೊಳ್ಳಿ. ಓಕೆ, ಸೊ ಇನ್ನು ನೆಕ್ಸ್ಟ್ ಏನು ತಗೋತೀರಾ ಬ್ರೋ ಅಂತ ನೀವು ನನಗೆ ಕೇಳ್ಬೋದು. ಇನ್ನೇನಿರುತ್ತೆ ಗೈಸ್, ಅಫ್ಕೋರ್ಸ್ ಎಲ್ಲವೂ ಕೂಡ ಎಲ್ರಿಗೂ ಆಸೆ ಇದ್ದಂಗೆ ಒಂದು ಕಾರ್ ತೊಗೋಬೇಕು ಅಂತ. ಸೊ ಅದಕ್ಕೂ ಕೂಡ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಅಟ್ ಪ್ರೆಸೆಂಟ್ ಅಂತೂ ಸದ್ಯಕ್ಕೆ ಹೆವಿ ಪ್ಲ್ಯಾನಲ್ಲಿ ಇದ್ದೀನಿ. ಸೊ ತಗೋಬೇಕು, ಇದು ಮಾಡಬೇಕು ಅಂತ. ಸೊ ಒಂದು ಪರ್ಫೆಕ್ಟ್ ಟೈಮ್ ಬಂದಾಗ ಅಫ್ಕೋರ್ಸ್ ತಗೋತೀನಿ. ಈಗಲೂ ತಗೋಬೋದು, ಬಟ್ ಒಂದು ನಾನು ಹೇಳಿದ್ನಲ್ಲ, ಒಂದು ಮಾರ್ಜಿನ್ ಈ ಥರ ಇದೊಂದು ಪ್ಲ್ಯಾನಲ್ಲೇ ನಾನು ತೊಗೊಳ್ಳೋದು ಮಾಡೋದು. ಸೊ ಹಾಗಾಗಿ ಅದೊಂದು ಕವರ್ ಆದಮೇಲೆ ಸೊ ಖಂಡಿತವಾಗ್ಲೂ ಎಕ್ಸಾಕ್ಟಾಗಿ ಒಂದು ಒಳ್ಳೆ ಕಾರ್ ತೊಗೋತೀನಿ. ಸೊ ವೀಡಿಯೋ ಮಾಡ್ತೀನಿ, ಎಲ್ಲನೂ ತೋರಿಸ್ತೀನಿ ನಾನು ನಿಮಗೆ. ಓಕೆ, ಸೊ ಇದರಿಂದ ಯೂಟ್ಯೂಬ್ ಮಾಡೋರಿಗೆ ನಾನು ಹೇಳೋದಿಷ್ಟೇ, ಎಫರ್ಟ್ಸ್ ಹಾಕಿ ಹಾರ್ಡ್ ವರ್ಕ್ ಮಾಡಿ, ಆಯಿತಾ? ಯಾರನ್ನು ಕಾಲೆಳೆಯೋ ಕೆಲಸ ಮಾಡಬೇಡಿ. ಯೂಟ್ಯೂಬಲ್ಲಿ ಅದನ್ನು ಮಾಡ್ಕೊಂಡು ಲಕ್ಷ ಲಕ್ಷ ದುಡ್ಡು ಮಾಡ್ಬೋದು, ಅದು ಯಾವುದು ದುಡ್ಡು ವ್ಯಾಲ್ಯೂನೇ ಇಲ್ಲ, ಒಂದು ರೂಪಾಯಿಗೂ ಅದು ಒಂದು ವ್ಯಾಲ್ಯೂನೇ ಇರಲ್ಲ, ಆಯಿತಾ? ಇಲ್ಲಿ ನಾನೇನು ದುಡ್ಡು ಮಾಡಿದ್ದೀನಿ, ನನಗೇನು ದುಡ್ಡು ಬಂದಿದೆ, ಅದು ನಾನು ನಿಯತ್ತಾಗಿ ಮಾಡಿರುವಂಥ ದುಡ್ಡು. ಯಾರು ತಲೆ ಒಡೆದು, ಯಾರು ಕೈಯು ಕಾಲು ಹಿಡಿದು ನಾನು ದುಡ್ಡು ಮಾಡಿಲ್ಲ. ಯಾರ ಬಗ್ಗೆನೂ ಕೆಟ್ಟದನ್ನು ಮಾತಾಡ್ಕೊಂಡು ಒಂದು ಪದ ಕೆಟ್ಟದನ್ನು ಮಾತಾಡ್ಕೊಂಡು ನಾನು ದುಡ್ಡು ಮಾಡಿಲ್ಲ. ಸೊ ಹಾಗೆ ಪ್ರೌಡ್ ಫೀಲಿಂಗ್ ಇದೆ. ಸೊ ಬರೀ ನನಗೆ ಅಂತಲ್ಲ, ನಮ್ಮ ಮನೆಯವ್ರಿಗೂ ಅಷ್ಟೇ ನನ್ನ ಮೇಲೆ ತುಂಬ ಪ್ರೌಡ್ ಫೀಲಿಂಗ್ ಇದೆ. ಅದನ್ನು ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ, ಉಳಿಸ್ಕೊಂಡು ಹೋಗ್ತೀನಿ, ಅದು ನನಗೆ ಗೊತ್ತು, ನಾನು ಮಾಡ್ತೀನಿ. ಓಕೆ, ಸೊ ನಿಮಗೂ ಒಳ್ಳೇದಾಗಲಿ, ಆಲ್ the best ಹೇಳ್ತಾ. So thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಲವ್ you all. ಇದೇ ಥರ ಸಪೋರ್ಟ್ ಇರಲಿ ನಿಮ್ಮದು.